ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಾನೊಬ್ಬ ಪ್ರಜಾಪ್ರಭು.
ಹೇಳಿ ಸರ್.
ಸೊ ನನಗೆ ಇವತ್ತು ಗೊತ್ತಾಯ್ತು ನಿಮ್ಗೆ ಇವತ್ತು ಬಿ ಫಾರ್ಮ್ ಸಿಕ್ಕಿದೆ ಅಂತ ಅಂದ್ಬಿಟ್ಟು ಉತ್ತಮ ಪ್ರಜಾಕೀಯ ಪಾರ್ಟಿ ಕಡೆಯಿಂದ ಅಂತ.
ಹೌದು ಹೌದು ಹೌದು,
ಸೊ ಆ ಕಡೆ ನಿಮ್ಮನ್ನ ಮೀಟ್ ಮಾಡಿ ಒಂದು ಸ್ವಲ್ಪ ವಿಚಾರ ತಿಳ್ಕೊಳ ಅಂತ ಬಂದೆ.
ಖಂಡಿತ ಹೇಳಿ ಸರ್.
ಸೊ ಸರ್, ನಿಮ್ಮ ಕ್ಷೇತ್ರ, ನಿಮ್ಮ ಹೆಸರು, ನಿಮ್ಮ ಕ್ಷೇತ್ರ ಯಾವುದು, ಮತ್ತೆ ಇಲ್ಲಿ ಕಳೆದ ಬಾರಿ ಉತ್ತಮ ಪ್ರಜಾಕೀಯ ಪಾರ್ಟಿ ಕಡೆಯಿಂದ ಸ್ಪರ್ಧೆ ಮಾಡಿದ್ರಾ, ಆಯ್ತಾ?
ಹ್ಞೂ ಹೌದು ಸರ್,
ಅಥವಾ ಮಾಡಿದ್ರೆ ಎಷ್ಟು ಖರ್ಚು ಮಾಡಿದ್ರಿ, ಈ ಸತಿ ಮಾಡ್ತಾ ಇದ್ದೀರಾ, ಮಾಡಿದ್ರೆ ಎಷ್ಟು ಖರ್ಚು ಮಾಡ್ತಾ ಇದ್ದೀರಾ, ಓ ಹೆಂಗೆ ನೀವು ಏನು ಮಾಡಬೇಕು ಅನ್ಕೊಂಡ್ ಬಂದಿದ್ದೀರಾ, ಅದನ್ನ ಸ್ವಲ್ಪ ತಿಳಿಸಿ ಹೇಳಿ ಸರ್.
ಖಂಡಿತ. ನಾನು ಬೆಂಗಳೂರು ನಾರ್ತ್ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಸ್ಪರ್ಧೆ ಮಾಡ್ತಾಯಿದ್ದೀನಿ. ಕಳೆದ ಬಾರಿ ಸ್ಪರ್ಧೆ ಮಾಡಿದಾಗ ಹತ್ತತ್ರ ಒಂದು ಮೂವತ್ತೈದು ಸಾವಿರ ರೂಪಾಯಿ ಖರ್ಚಾಗಿತ್ತು. ಇಪ್ಪತ್ತೈದು ಸಾವಿರ ರೂಪಾಯಿ ಎಲೆಕ್ಷನ್ ಕಮಿಷನಿಗೆ ಕೊಡ್ತೀವಿ, ಮಿಕ್ಕಿದ್ದು ಪಾಂಪ್ಲೆಟ್ಸ್ಗೆ ಖರ್ಚು ಮಾಡಿದ್ವಿ. ಈ ಸರಿನೂ ಸ್ಪರ್ಧೆ ಮಾಡ್ತಾಯಿದ್ದೀನಿ. ಇಪ್ಪತ್ತೈದು ಸಾವಿರ ರೂಪಾಯಿ ನಾಮಿನೇಷನ್ ಸೆಕ್ಯೂರಿಟಿ ಡೆಪಾಸಿಟ್ ಇದೆ. ಅದು ಬಿಟ್ಟು ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಅಷ್ಟು ಪೆಟ್ರೋಲ್ ಅಲಯನ್ಸು, ಒಂದು ಚಿಕ್ಕದಾಗಿ ಪಾಂಪ್ಲೆಟ್ ಮಾಡಿಸೋದಾಗಲಿ ಮಾಡ್ತೀವಿ ಅಷ್ಟೇ. ಅದು ಬಿಟ್ಟರೆ ತುಂಬ ಸರಿ ಸೋಷಿಯಲ್ ಮೀಡ್ಯಾದಲ್ಲಿ ಹೇಳ್ತಾ ಇರೋದ್ರಿಂದ ಏಳೆಂಟು ವರ್ಷಗಳಿಂದ ಜನಗಳಿಗೆ ಪ್ರಜಾಕೀಯದ ಬಗ್ಗೆ ಗೊತ್ತಿದೆ. ಹಾಗಾಗಿ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಸಹಿ ಸಂಗ್ರಹಣೆ ಮಾಡ್ಬೇಕಾದ್ರೆ ತುಂಬ ಜನ ಒಲವು ತೋರಿಸಿದ್ದಾರೆ. ಹೌದು ಸರ್, ಬರಲಿ ಸರ್, ಹೊಸಬ್ರು ಬರಲಿ, ಬದಲಾವಣೆ ಆಗಲಿ, ಉಪೇಂದ್ರ ಅವ್ರದ್ದು ಒಳ್ಳೆ ಥಾಟ್ ಇದೆ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಒಳ್ಳೆ ಸಕಾರಾತ್ಮಕವಾಗಿ ಹೇಳಿದ್ದಾರೆ. ನಾನು ಒಂದು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡಿಕೊಂಡು ಒಂದು ಡಿಸಿಪ್ಲಿನ್ ಬರಲಿ ರಾಜಕೀಯದಲ್ಲಿ, ಕಾರ್ಪೊರೇಟ್ ಡಿಸಿಪ್ಲಿನ್ ಬರಲಿ, ಅಕೌಂಟಬಿಲಿಟಿ ಬರಲಿ, ಆರ್ಟ್ ಆಫ್ ಗವರ್ನೆನ್ಸ್ ಅಂತ ಏನು ಹೇಳ್ತಾರೋ ಅಕೌಂಟಬಿಲಿಟಿ, ರೆಸ್ಪಾನ್ಸಿಬಿಲಿಟಿ, ಟ್ರಾನ್ಸ್ಪರೆನ್ಸಿ ಅಂತ ಅದು ಬರಲಿ ರಾಜಕೀಯದಲ್ಲಿ. ಅಂದರೆ ಸಾರಿ, ರಾಜಕೀಯ ಅಂದ್ರೆ ಅದಿಲ್ಲ, ಪ್ರಜಾಕೀಯದಿಂದ ತೊಗೊಂಬರೋಣ ಅಂತೇಳಿ ನಮ್ಮ ಪ್ರಯತ್ನ. ಹಾಗಾಗಿ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹೀಗಿದೆ ಸರ್.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಸಂತೋಷ್ ಎಂ ಅಂತ.
ಹಾಂ
ನಾನು ಕೆ ಆರ್ ಪುರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ವಾಸ ಮಾಡ್ತೀನಿ, ವಿಜ್ಞಾನ ನಗರ ವಾರ್ಡು.
ಸರಿ ಸರ್, ನಿಮ್ಮ ನಿಮ್ಮ ವೃತ್ತಿ?
ನಾನು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ. ಖರ್ಚು ಮಾಡಬೇಕು ಅನ್ಕೊಂಡಿದ್ರೆ ನಿಮ್ಮ ಕ್ಷೇತ್ರದಲ್ಲಿ ಈಗ ಎಂ ಪಿ ಎಲೆಕ್ಷನ್ ಆದ್ರಿಂದ ತುಂಬ ದೊಡ್ಡದಾದು, ಎಷ್ಟು ಖರ್ಚು ಮಾಡಬೇಕು ಅನ್ಕೊಂಡಿದ್ದೀರಾ?
ಹೌದು, ಅದೇ ಎಂಟು ಕಾನ್ಸ್ಟಿಟ್ಯೂಯೆನ್ಸಿ ಬರುತ್ತೆ.
ಹೌದು.
ಕೆ ಆರ್ ಪುರ, ಹೆಬ್ಬಾಳ, ಬ್ಯಾಟರಾಯನಪುರ, ಪುಲಕೇಶಿ ನಗರ, ದಾಸರಹಳ್ಳಿ, ಮಲ್ಲೇಶ್ವರ, ಮಹಾಲಕ್ಷ್ಮಿ ಲೇಔಟು, ಯಶವಂತಪುರ.
ಹಾಂ
ಸೊ ಎಂಟು ಕಾನ್ಸ್ಟಿಟ್ಯೂನ್ಸಿ ಅರವತ್ತು ಮೂವತ್ತರಿಂದ ಮೂವತ್ತೈದು ಲಕ್ಷ ಜನ ಬರ್ತಾರೆ.
ಹೌದು.
ಎಲ್ಲರನ್ನೂ ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತೀವಿ ಸೋಷಿಯಲ್ ಮೀಡಿಯಾದ ಮುಖಾಂತರ.
ಹಾಂ
ಮತ್ತೆ ಒಂದು ಹತ್ತಿಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗ್ಬೋದು, ಪಾಂಪ್ಲೆಟ್ ಪ್ರಿಂಟ್ ಮಾಡೋದಾಗ್ಲಿ, ಪೆಟ್ರೋಲ್ ಅಲವೆನ್ಸ್ ಆಗಲಿ, ಊಟ ತಿಂಡಿ ಮಾಡೋದಾಗ್ಲಿ, ಆ ಒಂದು ಎಕ್ಸ್ಪೆಂಡಿಚರ್ ಮಾತ್ರ ಆಗುತ್ತೆ.
ಹ್ಞೂ ಹ್ಞೂ
ಐವತ್ತು ಸಾವಿರ ರೂಪಾಯಿಗಿಂತ ಮೇಲೆ ಎಲೆಕ್ಷನ್ ಕಮಿಷನ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಮತ್ತೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಭ್ಯರ್ಥಿ ಪ್ರಚಾರಕ್ಕೆ ಖರ್ಚು ಮಾಡೋದು ಬಿಟ್ಟರೆ ಐವತ್ತು ಸಾವಿರ ರೂಪಾಯಿ ಮೇಲೆ ನನ್ನ ಒಂದು ಯಾವುದೇ ಯೋಚನೆ ಇಲ್ಲ ಸರ್, ಮಾಡಬೇಕು ಅಂತ ಏನಿಲ್ಲ.
ಹಾಂ ಹ್ಞೂ ಇಲ್ಲ. ಸರಿ ಸರ್, ಇವಾಗ ನೀವು ಹೋಗಿ ಇವಾಗ ಪ್ರಚಾರಕ್ಕೆ ಅಂತ ಮಾಡಕ್ಕೆ ಹೋಗ್ತಿರಲ್ಲ, ತುಂಬ ಬೇಗ ಹೇಳಿ, ನಾನು ಜಾಸ್ತಿ ಟೈಮ್ ತೊಗೊಳೋದೇನು ಬೇಡ.
ಹ್ಮ್
ಏನನ್ನು ಕೇಳ್ತಾರೆ ನಿಮ್ಮನ್ನ ಹೋಗಿದ ತಕ್ಷಣ?
ನಮ್ಮನ್ನ ಏನ್ ಕೇಳೋದಂದ್ರೆ, ಸರ್ ಉಪೇಂದ್ರನ ಪ್ರಜಾಕೀಯನ ಬನ್ನಿ ಸರ್ ಸಪೋರ್ಟ್ ಮಾಡಿ ಅಂತಾರೆ.
ಹಾಂ
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಯತ್ನ ಪಟ್ಟಾಗ ಹೊಸ ಪ್ರಯತ್ನ, ಐದು ವರ್ಷದಿಂದ ಜನಗಳಿಗೆ ಗೊತ್ತಾಗಿದೆ.
ಹಾಂ ಹ್ಞೂ
ಅವ್ರು ಹೇಳ್ತಾ ಇರೋದು, ಅವ್ರ ವಿಚಾರಗಳು, ಅವ್ರ ವಿಡಿಯೋಗಳು, ಇಂಟರ್ವ್ಯೂಗಳು ಅವ್ರು ಆಗ್ಲೇ ನೋಡಿರೋದ್ರಿಂದ ಉಪೇಂದ್ರನ ಸರ್, ಪ್ರಜಾಕೀಯನ ಸರ್, ಬನ್ನಿ ಸರ್, ಹೊಸಬ್ರು ಬರಬೇಕು, ಆ ಯೋಚನೆಗಳು ಚೆನ್ನಾಗಿದೆ, ಬದಲಾವಣೆ ಆಗ್ಲಿ, ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ ಹೊರತು ನಕಾರಾತ್ಮಕವಾಗ್ಲಿ ನೆಗೆಟಿವ್ ಆಗ್ಲಿ ಯಾರು ಹೇಳ್ತಾ ಇಲ್ಲ.
ಹ್ಞೂ
ನೀವು ನಿಂತ್ಕೊಂಬೇಡ್ರಿ, ನೀವು ಓಟ್ ಡಿವೈಡ್ ಮಾಡ್ತೀರಾ, ನಿಮ್ಮಿಂದ ಏನೂ ಆಗಲ್ಲ, ಎಷ್ಟು ಓಟ್ ಅಂತ ಯಾರೂ ಕೇಳಿಲ್ಲ. ಸಪೋರ್ಟ್ ಮಾಡ್ತೀವಿ ಸರ್, ಬರ್ಲಿ ಸರ್, ಏನೋ ನೀವು ಆಯ್ಕೆ ಆದ್ರೆ ಕೆಲಸ ಮಾಡಿ ಸರ್, ಈಗಿರೋ ಥರ ಮಾಡಬೇಡಿ, ಆ ಒಂದು ಒಪಿನಿಯನ್ ಕೊಡೋದು ನಮಗೆ ಖುಷಿ ಆಯಿತು.
ಹಾಂ ಓಕೆ. ಹಾಂ
ಸಹಿ ಸಂಗ್ರಹಣೆ ಮಾಡ್ಬೇಕಾದ್ರೆ ಅದನ್ನೇ ಹೇಳ್ತಾ ಇದ್ದು, ಉಪೇಂದ್ರ ನಾ ಪ್ರಜಾಕೀಯನ ಗೊತ್ತು, ಬನ್ನಿ ಸರ್, ಏನು ಸರ್ ಸೈನ್ ಮಾಡ್ಬೇಕಾ ಅಷ್ಟೇ, ಪ್ರಶ್ನೆ ಮಾಡ್ತಾ ಇರಲಿಲ್ಲ.
ಹಾಂ
ಯಾಕೆಂದ್ರೆ ತಿಳ್ಕೊಂಡಿದ್ದಾರೆ, ಅವ್ರು ಹೇಳ್ತಾ ಇದ್ರು ಜವಾಬ್ ಜವಾಬ್ದಾರಿ ತಗೊಂಡು ತಿಳ್ಕೊಂಡಿದ್ದಾರೆ.
ಜವಾಬ್ದಾರಿ ತಗೊಂಡಿದ್ದಾರೆ ಅಂತ ಹೇಳ್ತೀರಾ ಅಥವಾ ತಿಳ್ಕೊಂಡಿದ್ದಾರೆ ಅಂತ ಹೇಳ್ತೀರಾ?
ಹೌದು, ಅದೊಂದು ಒಳ್ಳೆ ಬೆಳವಣಿಗೆ sir.
Okay, ಧನ್ಯವಾದಗಳು. Thank you sir, ನಿಮ್ಮ ಅಮೂಲ್ಯವಾದ ಶ್ರಮ ಸಮಯನ ನಮ್ಗೆ ಕೊಟ್ಟಿದ್ದಕ್ಕೆ.
Thank you
so democratic Prajakeeya ಮತ್ತು ನ್ಯೂಸ್ ಮಿತ್ರ ಕಡೆಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು sir.
thank you thank you thank you.